ರಾಜ್ಯದಲ್ಲಿ ಮಳೆಯಿಂದ ರಸ್ತೆಗಳು ಸಾಕಷ್ಟು ಪ್ರಮಾಣದಲ್ಲಿ ಹಾನಿಯಾಗಿದ್ದು ನಿಜ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ಸೋಮವಾರ ರಾತ್ರಿ ಬೆಳಗಾವಿ ವಿಮಾನ ನಿಲ್ದಾಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಕಳೆದ ಬಾರಿಗಿಂತ ಈ ಸಲ ಮಳೆಗಾಲದಲ್ಲಿ ರಾಜ್ಯದ ರಸ್ತೆಗಳು ಹಾನಿಯಾಗಿವೆ ಎಂದು ಶಾಸಕರು ದೂರಿದ್ದಾರೆ. ಅವುಗಳನ್ನು ಸರಿಪಡಿಸಲಾಗುವುದು ಎಂದರು. ಮಳೆಯ ಅವಾಂತರದಿಂದ ರಾಜ್ಯದಲ್ಲಿ ಸಾವಿರಾರು ಸೇತುವೆಗಳು ಹಾನಿಯಾಗಿವೆ. ಅವುಗಳನ್ನು ಸರಿಪಡಿಸುವ ಕೆಲಸ ಮಾಡಲಾಗುವುದು ಎಂದರು. ಅಪಾಯದ ಹಂತದಲ್ಲಿರುವ ಹಾಳಾದ ಸೇತುವೆಗಳನ್ನು ಎತ್ತರದಲ್ಲಿ ನಿರ್ಮಾಣ ಮಾಡುವ ಕುರಿತು ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಚಿಂತನೆ ನಡೆಸಿದ್ದಾರೆ ಎಂದರು.
ಅತಿ ಹೆಚ್ಚು ಮಳೆ ಆಗಿದೆ ಮತ್ತು ಎಲ್ಲರ ಹೇಳುವಂಥದ್ದು ಅತಿ ಹೆಚ್ಚು ರಸ್ತೆ ಕೆಟ್ಟದ್ದು ಈ ಸಾರಿ ಅಂತ ಹೇಳಿದ್ದಾರೆ. ಹಿಂದೆ ಎಷ್ಟು ಮಳೆ ಆದರೂ ಕೂಡ ಇಷ್ಟು ಹಾನಿ ಆಗಿರ್ಲಿಲ್ಲ ಅಂತ ಹೇಳಿ ಹೇಳುವಂಥ ಶಾಸಕರು ಪಬ್ಲಿಕ್ ಹೇಳ್ತಿದ್ದಾರೆ. ಅಷ್ಟೇ ನಿಜ ಆಗಿದೆ. ಮೊನ್ನೆ ಖಾನಾಪುರದಲ್ಲಿ ನಾವು ಹೋಗಿದ್ದು, ಖಾನಾಪುರದಲ್ಲಿ ಕೂಡ ಅತಿ ಹೆಚ್ಚು ಕೆಟ್ಟಿರುವಂಥದ್ದು. ಜೊತೆಗೆ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚು ಕೆಟ್ಟದ್ದು ಬೆಳಗಾಂ ಮತ್ತು ಖಾನಾಪುರ. ನಂತರ ಬೇರೆ ಕಡೆ ಕಡಿಮೆ ಪ್ರಮಾಣದಲ್ಲಿ ಆಗಿದೆ. ಆದರೂ ಸಹ ಒಟ್ಟಾರೆ ರಾಜ್ಯದಲ್ಲಿ ಭಾಳ ಹೆಚ್ಚಿನ ಪ್ರಮಾಣದಲ್ಲಿ ಆಗಿದೆ. ಎಲ್ಲ ಕಡೆ ಸರ್ವೆ ಮಾಡ್ತಾ ಇದ್ದಾರೆ. ಚೀಫ್ ಇಂಜಿನಿಯರ್ಗಳಿಂದ ರಿಪೋರ್ಟ್ಸ್ ತರ್ತಾ ಇದ್ದಾವೆ. ಈಗಾಗಲೇ ಸುಮಾರು ಬಂದಿದ್ದಾರೆ, ಇನ್ನೂ ಬರ್ತಾ ಇದೆ. ಬಂದಮೇಲೆ ಅದಕ್ಕೆ ಎರಡು ಮೂರು ಸ್ಟೇಜ್ ಎಲ್ಲ ಒಂದು ತಾತ್ಪೂರ್ತಿಕವಾಗಿ ಒಂದು ಪರ್ಮನೆಂಟ್ ಎರಡು ರೀತಿ ಕಾರ್ಯಕ್ರಮನ ಹಾಕ್ಕೊಂಡಿದ್ದೀವಿ. ಇನ್ನು ಕೆಲವು ಕಡೆ ಈಗಾಗಲೇ ರಸ್ತೆ ಬ್ರಿಡ್ಜ್ ಕೊರೆದೋಗಿದೆ, ಅದನ್ನು ತಾತ್ಪೂರ್ತಿಕವಾಗಿ ಮತ್ತೆ ಅದನ್ನು ರಿಪೇರಿ ಮಾಡಿದ್ದೀವಿ. ವಾಹನಗಳಿಗೆ ಸಂಚಾರ ಮುಕ್ತ ಮಾಡಿದ್ದೀವಿ. ಅದಕ್ಕೆ ಇನ್ನೊಂದು ಸ್ವಲ್ಪ ಮಳೆ ಕಡಿಮೆ ಆದಮೇಲೆ ಅದಕ್ಕೆ ಪರ್ಮನೆಂಟಾಗಿ ಒಂದು ಯೋಜನೆ ಮಾಡ್ತೀವಿ ಪರ್ಮನೆಂಟಾಗಿ.
ಸೌಕರ್ ಈಗ
ಸರ್, ರಸ್ತೆ ಗುಂಡಿಗೆ ಬಿದ್ದೊಬ್ರು ಇವತ್ತು ಸತ್ತಿದ್ದಾರೆ ಸರ್, ಬೆಳಗಾವಿ ಜಿಲ್ಲೆ ಖಾನಾಪುರದಲ್ಲಿ.
ಹಾಂ,
ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯ ರಸ್ತೆಯಲ್ಲಿ ಹೋಗ್ಬೇಕಾರೆ ಬಹಳ ದೊಡ್ಡ ತಗ್ಗಾಗಿ ಸರ್ ಬಿದ್ದು ತೀರ್ಕೊಂಡಿದ್ದಾರೆ.
ಆಗಲೂ ಅದೇ ಹೇಳ, ಖಾನಾಪುರದಲ್ಲಿ ಅತಿ ಹೆಚ್ಚು ಗುಂಡಿ ಆಗಿರುವಂಥ ಪ್ರಕರಣ ಇದೆ. ಈಗ ತಾತ್ಪೂರ್ಲಿಕ್ಕೆ ಮುಚ್ಚಲಿಕ್ಕೆ ಹೋದರೂ ಕೂಡ ಅದು ಎರಡು ಮೂರು ದಿವಸ ಮಾತ್ರ ಇರ್ತೈತೆ. ಯಾಕಂದ್ರೆ ಮತ್ತೆ ಮಳೆ ಬರ್ತೈತೆ, ಮತ್ತೆ ಹೋಗ್ತೈತೆ ಅದು. ಹೀಗಾಗಿ ಮಳೆ ನಿಂತ ನಂತರ ಅದಕ್ಕೆ ಪರಿಹಾರ ಮಾಡ್ತೀವಿ. ಈಗ ಟೆಂಪ್ರರಿ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸೌಕರ್ ಈಗ ಇಡೀ ರಾಜ್ಯಾದ್ಯಂತ ಬಹಳಷ್ಟು ಏನಂತಂದ್ರೆ ನದಿಗಳು ಹಳ್ಳ ಕೊಳ್ಳ ಪ್ರತಿ ಬಾರಿ ತುಂಬಿ ಹರಿದಂತ ಸಂದರ್ಭದಲ್ಲಿ ಆ ರಸ್ತೆಗಳು ಕಟ್ಟಾಗ್ಬಿಡತ್ತೆ ಸರ್. ಅವು ಕೆಳ ಹಂತದಲ್ಲಿರೋದ್ರಿಂದ ಅವುಗಳನ್ನ ಎತ್ತರ ಮಾಡಬೇಕು ಅನ್ನೋದು ಇಡೀ ರಾಜ್ಯಾದ್ಯಂತ ಒಂದು ದೊಡ್ಡ ಪ್ರಮಾಣದಲ್ಲಿ ಆ, ಸೇತುವೆಗಳಿರುವಂತದ್ದು. ಅದನ್ನೇನಾದ್ರೂ ವಿಶೇಷವಾಗಿ ಅನುದಾನ ತಗೊಂಡು ಅವುಗಳನ್ನ ಏರಿಸುವಂತದ್ದು ಆ ರೀತಿ ಏನಾದ್ರು ಪ್ಲಾನ್ ಇದೆ?
ಇದೇ ಮಾಡ್ತಾ ಇದೀವಿ, ಒಂದೇ ಹಂತ ಹಂತವಾಗಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಈ ಸಾರಿ ನಮ್ದು ಲೊಳಸೂರು ಬ್ರಿಡ್ಜು ಅದು ಈಗಾಗಲೇ ಮಂಜೂರಾಗಿದೆ. ಸೊ ಅದು ಇನ್ನು ಟೆಂಡ್ರ್ ಆಗಬೇಕು, ಶಾಶ್ವತ ಪರಿಹಾರ ಅದನ್ನು ಹಂತ ಹಂತ ಮಾಡ್ತೀವಿ. ಭಾಳಷ್ಟಿದೆ ರಾಜ್ಯದಲ್ಲಿ, ಒಂದಲ್ಲ ಎರಡು ಬಹುಶಃ ಒಂದು ಸಾವಿರಕ್ಕಿಂತ ಅಧಿಕ ಬ್ರಿಡ್ಜ್ ಇರ್ಬೋದು ನನ್ನ ಅಂದಾಜಲ್ಲಿ, ಅಂದಾಜು ಎಸ್ಟಿಮೇಟು. ಇದೆಲ್ಲ ಒಂದೇ ಸಾರಿ ಮಾಡಲಿಕ್ಕಾಗಲ್ಲ, ಆದರೆ ಹಂತ ಹಂತವಾಗಿ ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ಈ ಶಿಥಿಲಗೊಂಡಿರುವಂಥ
ಅದನ್ನು ಮಾಡ್ತೀವಿ. ನೀವು ಶಿಥಿಲಗೊಂಡಂಥ ಈಗಾಗಲೇ ಸರ್ವೆ ಮಾಡ್ತಾ ಇದ್ದೀವಿ, ಫೋಟೋ ಕಲೆಕ್ಟ್ ಮಾಡಿದ್ದೀವಿ. ಸೊ ಎಲ್ಲಿ ಅವಶ್ಯಕತೆ ಅಂತ ರಿಮೂವ್ ಮಾಡಿ ಹೊಸದು ಮಾಡುವಂಥ ಅದು ಕೂಡ ಈ ಯೋಜನೆಯಲ್ಲಿ ಸೇರಿದೆ.
ಬಿಜೆಪಿಯವರು ನಡೆಸಿರುವ ಮುಡಾ ಹಗರಣದ ಪಾದಯಾತ್ರೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡುವುದಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಯಾವುದೇ ತಪ್ಪು ಮಾಡಿಲ್ಲ. ಬಿಜೆಪಿಯ ಅಧಿಕಾರದಲ್ಲಿ ಮುಡಾ ನಿವೇಶನ ಹಂಚಿಕೆಯಾಗಿದೆ. ಕಾಂಗ್ರೆಸ್ನವರು ಸಹ ಜನರ ಮುಂದೆ ಸತ್ಯ ಮನವರಿಕೆ ಮಾಡಿಕೊಡುವ ಕೆಲಸ ಮಾಡುತ್ತಿದೆ ಎಂದರು. Vinod Kolkar, K M M Kannada, Belagavi.